ಸಂಸ್ಕರಣಾ ದಿನಾಚರಣೆಯ ಶುಭಾಶಯಗಳೊಂದಿಗೆ ಹಾಗೂ ಹೊಸ ವರ್ಷದ ಶುಭಾಶಯಗಳ ಜೊತೆಗೆ ಬಂಧುಗಳೇ, ಈ ಅಮರ ಶಿಲ್ಪಿ ಜಕಣಾಚಾರಿ ಸಂಸ್ಕರಣ ದಿನಾಚರಣೆ ಆಗಿರ್ಬೋದು ಅಥವಾ ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮ ಆಗಿರ್ಬೋದು, ನೀವು ವಿಶ್ವಕರ್ಮರು ಸಮಾಜದಾಗ ಶ್ರಮ ಪಟ್ಟಿರಿ ಅಂತ ಹೇಳಿ ಯಾರ ಬಂದು ನಮ್ಮ ಮನೆಗೆ ಕೊಟ್ಟಿಲ್ಲ ಅವರು. ಇದಕ್ಕೆ ಕಾರಣೀಭೂತರಾದ ನಮ್ಮ ರಾಜ್ಯ ವಿಶ್ವಕರ್ಮ ಸಮಾಜದ ಅಧ್ಯಕ್ಷರಾದಂಥ ಕೆ ಪಿ ನಂಜುಂಡಿ ಸಾರು ಕೈದಾಳದಿಂದ ಪಾದಯಾತ್ರೆ ಕೈಗೊಂಡ ನಂತರ ಅವರು ಇದಕ್ಕೆ ಈ ಶ್ರಮ ಪಡಬೇಕಾದ್ರೆ ಬರೀ ಬೆವರು ಸ ಮಾತ್ರ ಸುರಿಸಲ್ಲ, ತಮ್ಮ ಕಾಲಲ್ಲೇ ರಕ್ತ ಸಹಿತ ಸುರಿದ್ರ ಸಹಿತ ಪಾದಯಾತ್ರೆ ನಿಲ್ಲಿಸಲಾರ್ದಂಗೆ ನಮಗೆ ಈ ಒಂದು ಸರ್ಕಾರದ ಆದೇಶವನ್ನು ತಂದುಕೊಟ್ಟಂತ ಆ ಮಹಾನುಭಾವನಿಗೆ ಸಹ ಈ ಶುಭಾಶಯಗಳೊಂದಿಗೆ ಎಲ್ಲರ ಒಂದು ಪಾಲ್ಗೊಂಡಂತ ನಮ್ಮ ಸಮಾಜದ ಮುಖಂಡರುಗಳಿಗೆ ಹಾಗೂ ಇನ್ನಿತರ ಬಂಧುಗಳಿಗೆ ಸಹ ಈ ಎರಡು ಮಾತನ್ನು ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಬಂಧುಗಳಿಗೆ ಸಹ.
ಇಲ್ಲಿ ಜಗನ್ ಐತೆ ನೋಡಿ, ಸರ್ಕಲ್ ಸರ್ಕಲ್ ಜಗನ್ ಸರ್ ಸರ್ಕಲ್.